ಹರೇ ಕೃಷ್ಣ. ಇಲ್ಲಿ ನೋಡಿ, ನನ್ನ ಮಕ್ಕಳು ಜಪ ಮಾಡ್ತಾ ಮಾಡ್ತಾ ಹಾಗೆ ಮಲಗಿದ್ದಾರೆ. ಇವನ್ ನೋಡಿ, ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡು ಜಪ ಮಾಡಿದ್ದಾನೆ. ಯಾಕೆಂದರೆ ಇವೊಂದು ಜಪ ಕೌಂಟರು ಅಮ್ಮಮ್ಮಂಗೆ ಕೊಟ್ಟು ಕಳಿಸಿದ್ದಾನೆ. ಈ ರೀತಿ ಮಕ್ಕಳು ಜಪ ಮಾಡ್ತಾ ಮಾಡ್ತಾ ಮಲಗಿದರೆ ಅವರ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಆದರೆ ಅವರ ಸಬ್ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಅದು ಜಪ ಮಾಡ್ತಾನೇ ಇರುತ್ತೆ. ಬೆಳಗ್ಗೆ ಎದ್ದಾಗ ಅವರಿಗೆ ಶಾಂತಿಯ ಅನುಭವ ಸಿಕ್ಕತ್ತೆ. ಮತ್ತು ಅವರು I Q power ಇದೆಯಲ್ಲ, ಅದು ಜಾಸ್ತಿ ಆಗತ್ತೆ. ಮತ್ತು ಅವರು ದಿನದಿಂದ ದಿನಕ್ಕೆ ಶಿಸ್ತನ್ನು ಕಲಿತಾರೆ. ಹಾಗೆ ಅವರ ಜೀವನ ಉಜ್ವಲ ಆಗುತ್ತೆ. ಹಾಗೆ ಅವರು ಆಧ್ಯಾತ್ಮಿಕ ಹಾದಿಯಲ್ಲಿ ಬೆಳೀತಾರೆ. ಜಪವನ್ನು ಮಾಡ್ತಾ ಮಾಡ್ತಾ ಮಲಗಿದರೆ ಏನೂ ತೊಂದರೆ ಇಲ್ಲ, ಮಾಡಲಿ, ಮಕ್ಕಳು ಅಲ್ವಾ, ಅವರಿಗೆ ಒಂದು ಏಕಾಗ್ರತೆ ಅಭ್ಯಾಸ ಆಗುತ್ತೆ. ಕುಳಿತು ಮಾ ಕುಳಿತ್ಕೊಂಡು ಮಾಡಿದ್ರು ಸಾಕಾಯಿತು, ಮಲ್ಕೊಂಡು ಮಾಡ್ತೀನಮ್ಮ ಅಂದರು, ಓಕೆ, ಅವರಿಷ್ಟ, ಅವ್ರ ಖುಷಿ. ಭಗವಂತ ಮಕ್ಕಳಿಗೆ ಎಲ್ಲ ಥರ ಪ್ರೀತಿ ಕೊಡ್ತಾನೆ. ಭಗವಂತನ ಒಂದು ಡೈರಿಯಲ್ಲಿ ಇವರ ಕೌಂಟ್ ಲೆಕ್ಕಕ್ಕಿರುತ್ತೆ. ಅದಕ್ಕೋಸ್ಕರ ಅವರಿಗೆ ಜಪ ಮಾಡಲಿ ಅಂತ ಬಿಟ್ಟೆ. ಪಾಪ ಅವರು ಜಪ ಮಾಡ್ತಾ ಮಾಡ್ತಾ ಮಲಗಿದ್ದಾರೆ. ಆದರೆ ಈ ಒಂದು ದೇಹ ಇದೆಯಲ್ಲ, ಇದು ವಿಶ್ರಾಂತಿ ತೆಗೆದುಕೊಳ್ತಾ ಇದೆ. ಆದರೆ ಇವರ ಆತ್ಮ, ಸಬ್ಕಾನ್ಷಿಯಸ್ ಮೈಂಡ್ ಜಪವನ್ನು ಕಂಟಿನ್ಯೂ ಮಾಡ್ತಾನೇ ಇರುತ್ತೆ ಬೆಳಗ್ಗೆ ತನಕ. ಆ ಒಂದು ಆತ್ಮದಲ್ಲಿ, ಅವರ ಒಂದು ಆಲೋಚನಾ ಶಕ್ತಿಯಲ್ಲಿ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಭಗವಂತ ಒಂದು ಸರ್ತಿ ಹೋದ ಅಂದರೆ ಅವರ ಮುಂದೆ ಜೀವನದಲ್ಲಿ ಎಲ್ಲ ಚೆನ್ನಾಗಾಗುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿ ಅಭ್ಯಾಸ ಮಾಡಿಸಿ, ಕೌಂಟರ್ ಕೊಡಿಸಿ, ಪರವಾಗಿಲ್ಲ, ಅವರಿಗೆ ಏಕಾಗ್ರತೆ ಬರಬೇಕು, ಆಸಕ್ತಿ ಬರೋ ತನಕ ಮಾಡಲಿ. ಆಮೇಲೆ ಅವರು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಆಗ ಅವ್ರಿಗೆ ಎಲ್ಲೂ ಯಾವುದೇ ರೀತಿಯ ತಪ್ಪಾಗೋದಿಲ್ಲ. ನನ್ನ ಮಗಳದೇ ಉದಾಹರಣೆ, ಅವಳು ಭರತನಾಟ್ಯ ಕಲಿತಾ ಇದ್ದಾಳೆ, ಸಂಗೀತ ಕಲಿತಾ ಇದ್ದಾಳೆ, ವೆಸ್ಟರ್ನ್ ಡ್ಯಾನ್ಸ್ ಕಲಿತಾ ಇದ್ದಾಳೆ. ಮತ್ತು ಕ್ಲಾಸಲ್ಲೂ ಕೂಡ ಎಲ್ಲದರಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸೇ ಇದೆ ಅವಳದು. ಮಗ ಆಟದಲ್ಲಿ ಹೆಚ್ಚು ಆಸಕ್ತಿ, ಸ್ವಲ್ಪ ತುಂಟ, ಕುತ್ಕೊಳ್ಳೋದು ತುಂಬ ಕಷ್ಟ ಅವನಿಗೆ, ಭಾಳ ತನಕ ಕೂರೋಕ್ಕೆ ಆಗೋದಿಲ್ಲ, ತುಂಬ ತುಂಟ, ತುಂಬ ಹೈಪರ್ ಆ್ಯಕ್ಟಿವ್ ಅಂತಾರಲ್ಲ ಆ ಥರ ಅವನು. ಆದರೆ ಮಾರ್ಕ್ಸ್ ಎಲ್ಲ ಚೆನ್ನಾಗೇ ಇದೆ, ಎಷ್ಟೇ ಲಾಂಗ್ ಆನ್ಸರ್ ಆದ್ರೂ ಕೂಡ ಹೇಳ್ತಾನೆ. ಬಟ್ ಕುತ್ಕೊಂಡು ಬರೆಯೋದಕ್ಕೆ ಅವನಿಗೆ ತಾಳ್ಮೆನೇ ಇಲ್ಲ, ಅವನಿಗೆ ಆಟದ ಕಡೆ ಗಮನ. ಅದಕ್ಕೋಸ್ಕರ ನಾನು ಅವನಿಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಪವರ್ ಬರೋದಕ್ಕೋಸ್ಕರ ಅವನು ಹೆಂಗೆ ಹೇಳ್ತಾನೋ ಹಂಗೆ ಮಲ್ಕೊಂಡಾದರೂ ಮಾಡಲಿ, ಹೆಂಗಾದರೂ ಜಪ ಮಾಡಲಿ, ಅವನಿಗೆ ಅದನ್ನು ನಾನು ಕೊಟ್ಟಿದ್ದೀನಿ.
ಮಗಳದ್ದು ಏನೂ ಸಮಸ್ಯೆ ಇಲ್ಲ ಸದ್ಯಕ್ಕೆ. ಎಲ್ಲದರಲ್ಲೂ ಕೂಡ ಭಗವಂತ ಅವಳಿಗೆ, ಭಗವಂತನ ಆಶೀರ್ವಾದದಿಂದ ಅವಳಿಗೆ ಭಗವಂತ ಬುದ್ಧಿ, ಶಕ್ತಿ, ಜ್ಞಾನ ಮತ್ತು ಒಬ್ಬರ ಗುಣ, ಒಬ್ರದ್ದು ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ಳುವಂತಹ ಗುಣ ನನ್ನ ಮಗನಿಗೂ ಇದೆ, ಅವಳಿಗೂ ಇದೆ. ನಮ್ಮ ಪರಿಸ್ಥಿತಿಗೆ ತಕ್ಕಂತೆ ಅವರು ಕೂಡ ತನ್ನ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ನಮ್ಗೆ ಯಾವುದೇ ರೀತಿ ಅದು ಕೊಡಿಸು ಇದು ಕೊಡಿಸು ಏನೂ ಇಲ್ಲ, ನಾವು ಏನು ಕೊಡ್ತೀವೋ ಅದನ್ನೇ ಅವರು ಖುಷಿಯಿಂದ ಇಷ್ಟಪಡ್ತಾರೆ. ತುಂಬ ಹಠ ಮಾಡಲ್ಲ ಯಾವುದಕ್ಕೂ. ನೀವು ನಿಮ್ಮ ಮಕ್ಕಳಿಗೆ ಇದೇ ರೀತಿಯ ಒಂದು ಸಂಸ್ಕಾರ ಬೆಳೆಸಿ. ನನ್ನ ಮಕ್ಕಳು ಬೇರೆ ಅಲ್ಲ, ಈ ಒಂದು ಪ್ರಪಂಚದಲ್ಲಿ ಇರುವಂತಹ ಮಕ್ಕಳೆಲ್ಲ ಕೂಡ ಭಗವಂತನ ಮಕ್ಕಳು. ಭಗವಂತನ ಮಕ್ಕಳು ಅಂದರೆ ನಾವು ಒಬ್ರಿಗೊಬ್ರು ಕನೆಕ್ಷನ್ ಇದ್ದೇ ಇರ್ತೀವಿ. ಲೋಕ ಕಲ್ಯಾಣಕ್ಕೋಸ್ಕರ ನಾನು ನಿಮಗೆ ಈ ಮೆಸೇಜ್ ಹೇಳ್ತಾ ಇದ್ದೀನಿ ಹೊರತು ನನ್ನ ಸ್ವಾರ್ಥಕ್ಕೆ ಅಥವಾ ನನ್ನ ಮಕ್ಕಳು ಆ ಥರ ಈ ಥರ ಅಂತ ತೋರಿಸ್ಕೊಳ್ಳೋದಕ್ಕೆಲ್ಲ ನಾನು ಹೇಳ್ತಾ ಇಲ್ಲ. ಒಂದು ಲೋಕ ಕಲ್ಯಾಣ ಆಗಲಿ, ಮಕ್ಕಳಿಗೆಲ್ರಿಗೂ, ಎಲ್ಲ ಮಕ್ಕಳುಗಳು ಒಳ್ಳೆಯದಾಗಲಿ. ಕಲ್ಯಾ ಈ ಒಂದು ಕಲಿಯುಗದಲ್ಲಿ ಅವರು ಯಾವುದೇ ರೀತಿಯ ಕಷ್ಟಕ್ಕೆ, ದುಃಖಕ್ಕೆ, ಒಂದು ಆ್ಯಂಗ್ಸಿಟಿ ಈ ಒಂದು ಕಲಿಯುಗಕ್ಕೆ ತುತ್ತಾಗಬಾರ್ದು. ಅವರು ಪೂರ್ಣ ಆಯಸ್ಸು, ದೀರ್ಘಾಯಸ್ಸು, ಅಭಿವೃದ್ಧಿ, ಆಸ್ತಿ, ಅಂತಸ್ತು, ಜ್ಞಾನ ಎಲ್ಲ ಒಳ್ಳೆಯದು ಸಿಗಲಿ ಎಲ್ಲ ಮಕ್ಕಳಿಗೂ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ದಯವಿಟ್ಟು ಪ್ರತಿದಿನ ಮಕ್ಕಳಿಗೆ ಅವ್ರಿಗೆ ಹೆಂಗೆ ಆಟ ಆಡ್ಕೊಂಡಾದರೂ ಹೆಂಗಾದ್ರೂ ಜಪ ಮಾಡಲಿ, ಜಪ ಮಾಡಿಸಿ, ಅವ್ರಿಗೆ ಒಳ್ಳೆಯದಾಗಲಿ. ನಿಮ್ಮ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು. ಈಗ ನಾನು ಆಡಿದ ಪ್ರತಿಯೊಂದು ಮಾತುಗಳು ಕೃಷ್ಣನ ಪಾದಕ್ಕೆ ಅರ್ಪಿಸ್ತೀನಿ. ಯಾಕಂದರೆ ನಾನು ಯಾವುದು ನನ್ನ ಒಂದು ಸ್ವಂತದಿಂದ ಹೇಳಿದ್ದು ಹೇಳಿದ್ದಲ್ಲ, ಎಲ್ಲ ಕೃಷ್ಣನೇ ಹೇಳಿಸಿರೋದು ಅಂತ ಅಂದ್ಕೊಳ್ತೀನಿ. ಒಳ್ಳೆಯದಾಗಲಿ. ಹರೇ ಕೃಷ್ಣ. ಈಗ ಅವರ ಮನಸ್ಸು ಕೂಡ ಜಪ ಮಾಡ್ತಾ ಇರುತ್ತೆ. ಅದು ಬೆಳಗ್ಗೆ ಎದ್ದಾಗ ಅವರಲ್ಲಿರೋ ಶಾಂತತೆ, ಅವರ ಜ್ಞಾಪಕ ಶಕ್ತಿ, ಅವರ I Q ಪವರಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ. ಹರೇ ಕೃಷ್ಣ.